ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ 100 ವರ್ಷ ಹಳೆಯ ಚಿನ್ನಾಭರಣ ಸಿಕ್ಕಿದ್ದಕ್ಕಿಂತ ಈಗ ಹೆಚ್ಚು ಕುತೂಹಲದಲ್ಲಿರೋದು ಇದೇ ಲಕ್ಕುಂಡಿಯಲ್ಲಿ ಈ ಹಿಂದೆ ಮುತ್ತುಗಳು, ನೀಲಮಣಿ, ಹವಳ, ಸ್ಫಟಿಕ ಮುಂತಾದವುಗಳು ಪತ್ತೆ ಆಗಿವೆ ಎಂಬ ಮಾತು. ಇಂತಹ ನಿಧಿ ಲಕ್ಕುಂಡಿಯ ಆಸುಪಾಸಿನಲ್ಲಿ ಇನ್ನೂ ಇದೆ ಎಂಬ ವದಂತಿಗಳು. ಇಂತಹವೇ ವದಂತಿಗಳ ಹಿನ್ನೆಲೆಯಲ್ಲಿ ಯಾರು ಪ್ರಾಮಾಣಿಕವಾಗಿ ನಿಧಿ ಸರ್ಕಾರಕ್ಕೆ ತಲುಪಿಸಿದ್ದಾರೋ ಅವರಿಗೆ ಅದುವೇ ಸಮಸ್ಯೆಯಾಗಿ ಕಾಡ್ತಿರುವಂತಿದೆ. ನಿಧಿಯ ಕುರಿತು ಅಧಿಕಾರಿಗಳ ದ್ವಂದ್ವ ಹೇಳಿಕೆಗಳಿಂದ ಮನೆ ಮಾಲೀಕರಿಗೆ ಗೊಂದಲ ಮೂಡಿಸಿದೆ. ಜನವರಿ 10ರಂದು ಲಕ್ಕುಂಡಿ ಗ್ರಾಮದಲ್ಲಿ ಗಂಗವ್ವ ಬಸವರಾಜ್ ರಿತ್ತಿ ಎಂಬುವರು ಮನೆ ಕಟ್ಟಲು ಅಡಿಪಾಯ ಅಗೆಯುವಾಗ ಚಿನ್ನದ ನಿಧಿ ಸಿಕ್ಕಿದ್ದು, ಗಂಗವ್ವ ರಿತ್ತಿ ಮಗ ಪ್ರಜ್ವಲ್ ರಿತ್ತಿ ನಮ್ಮದಲ್ಲದ ನಿಧಿಯನ್ನ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತಿಳಿಸಿ ನಮಗೆ ಜಾಗ ಕೊಡಿ, ಮನೆ ಕಟ್ಟಿಸಿ ಉದ್ಯೋಗ ಕೊಡಿ ಎಂದು ಮನವಿ ಮಾಡಿದ್ದಾರೆ. 466 ಗ್ರಾಂ ಚಿನ್ನದ ನಿಧಿಯಲ್ಲಿನ ಚಿನ್ನಾಭರಣಗಳನ್ನು ಜಿಲ್ಲಾಧಿಕಾರಿ ದುರ್ಗೇಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಸೇರಿದಂತೆ ಇತರೆ ಅಧಿಕಾರಿಗಳ ಸಮ್ಮುಖದಲ್ಲಿ ಪರಿಶೀಲನೆ ನಡೆಸಿ ಇದರ ಮಾಹಿತಿ ಸಚಿವ ಎಚ್.ಕೆ. ಪಾಟೀಲ್ ಅವರಿಗೂ ತಲುಪಿಸುತ್ತಾರೆ. ಬಳಿಕ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನಕ್ಕೂ ಬಂತು. ಮರುದಿನ 11ನೇ ತಾರೀಕಿನಂದು ಲಕ್ಕುಂಡಿ ಗ್ರಾಮಕ್ಕೆ ಭೇಟಿ ನೀಡಿದ ಪುರಾತತ್ವ ಇಲಾಖೆಯ ಧಾರವಾಡ ಅಧೀಕ್ಷಕ ರಮೇಶ್ ಮೂಲಿಮನಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ಚಿನ್ನದ ನಾಣ್ಯಗಳು ಸಿಕ್ಕರೆ ಇತಿಹಾಸ ಅರಿಯಲು ಆಧಾರವಾಗ್ತಿತ್ತು. ಆದರೆ ನಿನ್ನೆ ಸಿಕ್ಕ ತಾಮ್ರದ ತಂಬಿಗೆಯಲ್ಲಿ ಚಿನ್ನಾಭರಣಗಳು ಮುರಿದಿವೆ. ಹಿಂದೆ ಅಜ್ಜ ಮುತ್ತಜ್ಜರು ಸುರಕ್ಷತೆ ದೃಷ್ಟಿಯಿಂದ ಒಲೆ ಬಳಿ ಆಭರಣಗಳನ್ನು ಇಡ್ತಿದ್ರು. ಅಂಥದ್ದೇ ಆಭರಣಗಳು ಹೊರತು ಇದು ನಿಧಿ ಅಲ್ಲ ಅಂತ ಹೇಳಿದ್ದರು. ಇವರ ಈ ಹೇಳಿಕೆಯೇ ಗೊಂದಲಕ್ಕೆ ಆಸ್ಪದ ನೀಡಿತ್ತು. ಅಧಿಕಾರಿಗಳು ನಿಧಿ ಅಲ್ಲ ಎನ್ನುತ್ತಿದ್ದಾರೆ, ಅಲ್ಲದಿದ್ರೆ ಬಂಗಾರ ನಮ್ಮದು, ನಮ್ಮ ಅಜ್ಜ ಮುತ್ತಜ್ಜ ಹಿರಿಯರು ಈ ಹಿಂದೆ ನಮ್ಮ ಮನೆಯಲ್ಲಿ ಇಟ್ಟಿರುವ ಬಂಗಾರ, ಅದನ್ನು ವಾಪಸ್ ಕೊಡಿ ಎಂದು ಸ್ಥಳದ ಮಾಲೀಕರು ಗಂಗವ್ವ ರಿತ್ತಿ ಹಾಗೂ ಕುಟುಂಬದವರು ಒತ್ತಾಯಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು 11ನೇ ತಾರೀಕು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಇರ್ತಕ್ಕಂಥ ಅವಶೇಷಗಳನ್ನು ಆಲ್ರೆಡಿ ಟ್ರೆಜರಿಗೆ ಸಬ್ಮಿಟ್ ಮಾಡಿದ್ದಾಗಿತ್ತು. ಕೇವಲ ಆ ಸೈಟು ನೋಡಲಿಕ್ಕೆ ಹೋಗಿದ್ದು ನನ್ನ ಒಂದು ಉದ್ದೇಶ. ಸೊ ಆ ಸಂದರ್ಭದೊಳಗಡೆ ಅಲ್ಲಿ ಸಿಕ್ಕಂಥ ಎಲ್ಲ ಅವಶೇಷಗಳು ಏನದಾವು ಸುಮಾರು 100 ವರ್ಷಗಳ ಮೇಲ್ಪಟ್ಟದ್ದು. ಹೀಗಾಗಿ ಎಲ್ಲವೂ ಎಂಟಿಕ್ನೆ ಅಂತ ಹೇಳ್ಬೋದು.
ವಿಚಿತ್ರ.
ನಾವಂದರೆ ನೀವು ಹೇಳಿದ ನಾನಾಗಿದ್ದು ನಾ ಮಾತಾಡಿದ ಹಂಗಾಗಿದೆ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ. ಈ karnataka ನಿಕ್ಷೇಪ ನಿಧಿಯ ಅಡಿಯಲ್ಲಿ 10 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಬಾಳುವ ಏನೇ ವಸ್ತು ಸಿಕ್ಕಿದ್ದೆ ಆದರೆ ಭೂಮಿಯ ಕೆಳಗಡೆ ಅದೆಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಸರ್, ದಯವಿಟ್ಟು ನನಗೆ ನಿನ್ನೆ ನನ್ನ ಪರಿಸ್ಥಿತಿ ಹೆಂಗಿತ್ತು ಗೊತ್ತಿಲ್ಲ ಸರ್. ನನಗೆ ಒಂದು ಸುಮಾರು ದಿನದಿಂದ ಇವತ್ತು.
ಮರುದಿನ ಪುರಾತತ್ವ ಇಲಾಖೆ ಧಾರವಾಡ ಅಧೀಕ್ಷಕ ರಮೇಶ್ ಮೂಲಿಮನಿ ನೀಡಿದ ಮತ್ತೊಂದು ಹೇಳಿಕೆ ನೀಡಿದ್ದು ಅನುಮಾನ ಚರ್ಚೆಗೆ ಎಡೆಮಾಡಿದೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಡದಲ್ಲಿ ಹೇಳಿಕೆ ನೀಡಿದೆ, ಅದು ನಿಧಿಯಾಗಿದೆ. ಅಲ್ಲಿ ಸಿಕ್ಕಿರುವ ನಿಧಿಯು 100 ವರ್ಷಗಳ ಹಿಂದಿನದಾಗಿದ್ದು ಪುರಾತನ ಆಭರಣಗಳಾಗಿವೆ. ನಿನ್ನೆ ನನ್ನ ಪರಿಸ್ಥಿತಿ ಹೇಗಿತ್ತೋ ಗೊತ್ತಿಲ್ಲ, ಆದರೆ ಇವತ್ತು ಹೇಳ್ತಿರೋದು ಸತ್ಯ ಅಂತಾರೆ. ಸಿಕ್ಕ ನಿಧಿ ಮತ್ತೆ ಆ ಕುಟುಂಬದವರ ಕೈ ಸೇರದಂತೆ ಮಾಡುವ ಪ್ರಯತ್ನ ಇದಾಗಿತ್ತು ಎಂಬುದು ಈ ಹೇಳಿಕೆ ಸ್ಪಷ್ಟಪಡಿಸುತ್ತದೆ.
ಇದು ಇನ್ನಷ್ಟು ಗೊಂದಲಕ್ಕೆ ಎಡೆಯಾಗುವುದನ್ನು ತಪ್ಪಿಸಲು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ಖುದ್ದು ಲಕ್ಕುಂಡಿ ಗ್ರಾಮಕ್ಕೆ ಬರಬೇಕಾಯಿತು. 13ನೇ ತಾರೀಕಿನಂದು ಲಕ್ಕುಂಡಿಯಲ್ಲಿಯೇ ಮಾಧ್ಯಮಗೋಷ್ಠಿ ನಡೆಸಿದ ಸಚಿವ ಎಚ್.ಕೆ. ಪಾಟೀಲ್, ಸಿಕ್ಕ ನಿಧಿ ನಮ್ಮದಲ್ಲವೆಂದು ಸರ್ಕಾರಕ್ಕೆ ನೀಡುವ ಪ್ರಜ್ವಲ್ ರಿತ್ತಿ ಹಾಗೂ ಅವರ ತಾಯಿ ಕಸ್ತೂರವ್ವ ರಿತ್ತಿ ಅವರ ಗುಣ ನಿಧಿಗಿಂತ ಹೆಚ್ಚು ಬೆಲೆ ಬಾಳುವಂಥದ್ದು. ಅವರ ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿದ್ದು ನಮ್ಮ ಗದಗ ಜಿಲ್ಲೆ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅಂತ ವಿಷಯಕ್ಕೆ ತೆರೆ ಎಳೆದು ಬಿಟ್ಟಿದ್ದಾರೆ. ಈಗ ಗ್ರಾಮಸ್ಥರು, ಹಿರಿಯರು ಈ ಕುಟುಂಬಕ್ಕೆ ಜಾಗ ಕೊಟ್ಟು ಮನೆ ಕಟ್ಟಿಸಿಕೊಡ್ಬೇಕು, ಜೊತೆಗೆ ಬಾಲಕನ ತಾಯಿಗೆ ಉದ್ಯೋಗ ಕೊಡಬೇಕು ಎಂಬ ಬೇಡಿಕೆ ಮುಂದಿಟ್ಟಿದ್ದಾರೆ. ಈ ವಿಚಾರಗಳ ಕುರಿತು ಮಾನ್ಯ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆ ಮಾಡಲಾಗುವುದು. ಕಾನೂನು ಪ್ರಕಾರ ಪ್ರಜ್ವಲ್ ರಿತ್ತಿ ಹಾಗೂ ಅವರ ತಾಯಿ ಕಸ್ತೂರವ್ವ ರಿತ್ತಿ ಕುಟುಂಬಕ್ಕೆ ಯಾವ ರೀತಿಯ ಗೌರವ ಮತ್ತು ನೆರವು ನೀಡಬೇಕು ಅಂತ ನಿರ್ಧಾರ ಮಾಡ್ತೇವೆ ಎಂದು ಕೂಡ ಹೇಳಿದ್ದಾರೆ. ಚಿನ್ನಕ್ಕಿಂತ ಹೆಚ್ಚು ಮೌಲ್ಯವಿದ್ದದ್ದು 14 ವರ್ಷದ ಬಾಲಕನ ಪ್ರಾಮಾಣಿಕತೆ. ಆ ಮನೆಯವರು ಬಯಸಿದ್ದರೆ ಅದನ್ನು ಯಾರಿಗೂ ತಿಳಿಸದಂತೆ ಆ ನಿಧಿಯನ್ನು ಇಟ್ಕೊಳ್ಬಹುದಿತ್ತು. ಈ ಪತ್ತೆಯನ್ನ ಮೊದಲಾಗಿ ಯುವ ಬಾಲಕ ಪ್ರಜ್ವಲ್ ರಿತ್ತಿ ನೋಡಿದ್ದ ಮತ್ತು ತಕ್ಷಣವೇ ಜಿಲ್ಲಾಡಳಿತಕ್ಕೆ ತಿಳಿಸಿದ್ದ. ಆದರೆ ಕುಟುಂಬದ ಪರಿಸ್ಥಿತಿ ಈಗಲೂ ಇನ್ನೂ ಸಂಕಷ್ಟದಲ್ಲಿದೆ. ನಿಧಿ ಸಿಕ್ಕ ಸ್ಥಳವನ್ನು ಅಧಿಕಾರಿಗಳು ನಿಷೇಧಿತ ಪ್ರದೇಶ ಎಂದು ಘೋಷಿಸಿದ ಪರಿಣಾಮ ಮನೆ ನಿರ್ಮಾಣ ಕೆಲಸ ಅರ್ಧದಲ್ಲಿ ನಿಲ್ಲಿಸಲಾಗಿದೆ. ಇದರಿಂದ ಕುಟುಂಬಕ್ಕೆ ವಾಸದ ಸಮಸ್ಯೆ ಉಂಟಾಗಿದೆ. ಸರ್ಕಾರವೇ ಬೇರೊಂದು ಭೂಮಿಯನ್ನು ನೀಡಿ ಮನೆ ಕಟ್ಟಲು ಸಹಾಯ ಮಾಡಬೇಕು ಎಂಬ ಬೇಡಿಕೆಗೆ ಬೇರೆ ಕಾರಣ ಇದೆ. ಅದು ಅಪಶಕುನದ್ದು. ನಿಧಿ ಸಿಕ್ಕ ಸ್ಥಳವನ್ನ ಗ್ರಾಮಸ್ಥರು ಅಪಶಕುನ ಅಂತ ಭಯಪಡ್ತಾರೆ ಮತ್ತು ಅದನ್ನು ದೇವಸ್ಥಾನ, ಪೂಜೆ ಸ್ಥಳ ಇತ್ಯಾದಿಗೆ ಬಳಸಬೇಕು ಅಂತಲೂ ಹೇಳಿದ್ದಾರೆ. ಇನ್ನೊಂದು ವಿಷಯ ಅಂದ್ರೆ, ಈ ವೇಳೆ ಲಕ್ಕುಂಡಿಯಲ್ಲಿ ಇನ್ನೂ ಕೆಲವು ಹಳೆಯ ವಸ್ತುಗಳು, ಮುತ್ತುಗಳು, ನೀಲಮಣಿ, ಹವಳ, ಸ್ಫಟಿಕ ಮುಂತಾದವುಗಳು ಪತ್ತೆಯಾಗಿವೆ ಎಂಬುದು. ಇತ್ತೀಚೆಗೆ ಬಸಪ್ಪ ಬಡಿಗೆರೆ ಎಂಬ ವ್ಯಕ್ತಿಯ ಜಾಗದಲ್ಲಿ ಮುತ್ತುಗಳು, ಹವಳ, ನೀಲಮಣಿ ಮತ್ತು ಅಪರೂಪದ ಕರಿಪುಕ್ಕ ಸೇರಿದಂತೆ ಹಳೆಯ ಪುರಾತನ ವಸ್ತುಗಳು ಸಿಕ್ಕಿವೆ ಎನ್ನಲಾಗುತ್ತಿದೆ. ಆದರೂ ಸರ್ಕಾರ ಅಥವಾ ಅಧಿಕಾರಿಗಳಿಂದ ಈ ಹೊಸ ಪತ್ತೆಗಳ ಬಗ್ಗೆ ಅಧಿಕೃತ ಪ್ರಕಟಣೆ ಬಂದಿಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.